ಸ್ನೇಹಿತರ, welcome back to Mahi Updates YouTube ಚಾನಲ್ನ ನಿಮ್ಮ mahigowda ಮಾತಾಡ್ತಿರೋದು. ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಒಂದಿಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸನ್ನು ಕೊಡ್ತೀನಿ. ಫಲಾನುಭವಿಗಳು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಆ್ಯಂಡ್ ಹಾಗೇನು ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಇಲ್ಲಿ ಕೆಳಗಡೆ ನಿಮಗೆ ಲೈಕ್ ಬಟನ್ ಕಾಣಿಸ್ತಿರುತ್ತೆ ಆ್ಯಂಡ್ ಹಾಗೇನು ಸಬ್ಸ್ಕ್ರೈಬ್ ಬಟನ್ ಕಾಣಿಸ್ತಿರುತ್ತೆ. ಮರಿದೇ ಎಲ್ಲರೂ ಲೈಕು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಈಗಾಗಲೇ ಯಾರಾದರೆ ಹತ್ತು ಕಂತು ಹಣ ರಿಸೀವ್ ಮಾಡ್ಕೊಂಡಿದ್ದಾರೆ, ಅಂತಹ ಫಲಾನುಭವಿಗಳು ಹನ್ನೊಂದನೇ ಕಂತು ಹಣ ಯಾವಾಗ ಬರುತ್ತೆ ಅಂತ ಹೇಳಿಬಿಟ್ಟು ವೆಯ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಈಗಾಗಲೇ ಒಂಬತ್ತು ಕಂತು ಹಣ ಪಡ್ಕೊಂಡಿದ್ದಾರೆ, ಅಂತಹ ಫಲಾನುಭವಿಗಳು ಹತ್ತನೇ ಕಂತು ಹಣ ಯಾವಾಗ ಬರುತ್ತೆ, ಹನ್ನೊಂದನೇ ಕಂತು ಹಣ ಯಾವಾಗ ಬರುತ್ತೆ ಅಂತ ಹೇಳಿಬಿಟ್ಟು ಇಲ್ಲಿ ತುಂಬಾ ವೆಯ್ಟ್ ಮಾಡ್ತಿದ್ದಾರೆ. ಮೊದಲಿಗೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತು ಹಣ ಇನ್ನೂ ಸಹ ಬಿಡುಗಡೆ ಆಗಿಲ್ಲ. ಈಗ ಇವತ್ತಿನ ಈ ವಿಡಿಯೋದಲ್ಲಿ ಬಿಡುಗಡೆ ಯಾವಾಗ ಆಗುತ್ತೆ ಆ್ಯಂಡ್ ಹಾಗೇನು ಸಹ ಒಟ್ಟಿಗೆ ನಾಲ್ಕು ಸಾವಿರ ಹಣ ಆದರೆ ಜಮಾ ಆಗುತ್ತೆ, ಯಾರಿಗೆ ಜಮಾ ಆಗುತ್ತೆ ಏನು ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ. ನೋಡಿ, ಮೊದಲಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತು ಹಣ ಈಗ ಜೂನ್ ನಾಲ್ಕನೇ ತಾರೀಕು ಎಲೆಕ್ಷನ್ ರಿಸಲ್ಟ್ ಬಂದಿದ್ದ ಆದ್ಮೇಲೆ ಜೂನ್ ಐದನೇ ತಾರೀಕಿಂದಾನೇ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತು ಹಣ ಬಿಡುಗಡೆ ಮಾಡ್ತಾರ ಅಂತ ಅಂದ್ರೆ ಖಂಡಿತವಾಗ್ಲೂ ಸಹ ಇದಕ್ಕೆ ಒಂದು ಕ್ಲಾರಿಟಿಯನ್ನು ಕೊಡೋದಕ್ಕೆ ಆಗೋದಿಲ್ಲ. ಯಾಕಂತ ಅಂದ್ರೆ ಈ ಜೂನ್ ನಾಲ್ಕಕ್ಕೆ ರಿಸಲ್ಟ್ ಆಗಿದ್ದಾದ್ಮೇಲೆ ಜೂನ್ ಐದನೇ ತಾರೀಕಿಂದನೇ ಹನ್ನೊಂದನೇ ಕಂತು ಹಣ ಬಿಡುಗಡೆ ಮಾಡ್ತಾರೆ ಅನ್ನುವಂತಹ ಮಾಹಿತಿ ಆದರೆ ಸುಳ್ಳಾಗಿರುತ್ತೆ. ಈಗ ನಮಗೆ ಬಂದಿರುವಂತಹ ಅಪ್ಡೇಟ್ಸ್ ಪ್ರಕಾರ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತು ಹಣ ಇದೇ ತಿಂಗಳು ಹತ್ತನೇ ತಾರೀಕು ಒಳಗಡೆ ಬಿಡುಗಡೆ ಮಾಡ್ತಾರಂತೆ. ಅದು ಯಾವಾಗಾದ್ರೂ ಸಹ ಬಿಡುಗಡೆ ಮಾಡ್ಬೋದು. ಅದು ಹತ್ತನೇ ತಾರೀಕು ಆಗ್ಬೋದು ಅಥವಾ ಎಂಟನೇ ತಾರೀಕು ಆಗ್ಬೋದು. ಈ ಒಂದು ಹತ್ತನೇ ತಾರೀಕು ಒಳಗಡೆ ಬಿಡುಗಡೆ ಮಾಡಿ ಈ ಒಂದು ತಿಂಗಳು ಕಂಪ್ಲೀಟ್ ಆಗುವಷ್ಟರ ಒಳಗಡೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತು ಹಣ ಆದರೆ ಜಮಾ ಆಗುತ್ತೆ. ಹಾಗಾಗಿ ನೀವು ಸ್ವಲ್ಪ ವೆಯ್ಟ್ ಮಾಡಬೇಕು. ಇಲ್ಲಿ ತುಂಬ ಜನ ಜೂನ್ ಐದಕ್ಕೆ ಈ ಒಂದು ಹಣ ಬಿಡುಗಡೆ ಅಂತ ಅನ್ಕೋಬಿಟ್ಟಿದ್ರೆ ಜೂನ್ ಐದನೇ ತಾರೀಕು ಅಫಿಷಿಯಲ್ ಆಗಿ ನಾವು ಹನ್ನೊಂದನೇ ಕಂತು ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿಬಿಟ್ಟು ಎಲ್ಲೂ ಸಹ ನಮಗೆ ಅಪ್ಡೇಟ್ಸ್ ಆದರೆ ಕೊಟ್ಟಿಲ್ಲ. ಫಲಾನುಭವಿಗಳಿಗೆ ಇದು ಕ್ಲಾರಿಟಿ ಆದರೆ ಇರಬೇಕು. ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತು ಹಣ ಬಿಡುಗಡೆ ಆದಮೇಲೆ ಇಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಒಟ್ಟಿಗೆ ನಾಲ್ಕು ಸಾವಿರ ಹಣ ಆದರೆ ಜಮಾ ಆಗುವಂತಹ ಸಾಧ್ಯತೆ ಇದೆ. ಯಾವೊಂದು ಫಲಾನುಭವಿಗೆ ಜಮಾ ಆಗುತ್ತೆ ಅಂತ ಅಂದ್ರೆ ಈಗಾಗಲೇ ಒಂಬತ್ತು ಕಂತು ಹಣ ರಿಸೀವ್ ಮಾಡಿಕೊಂಡು ಹತ್ತನೇ ಕಂತು ಹಣ ಬಂದಿರೋದಿಲ್ಲ, ಅವ್ರಿಗೆ ಹತ್ತನೇ ಕಂತು ಹಣ ಆದರೆ ಪೆಂಡಿಂಗ್ ಇರುತ್ತೆ. ಹತ್ತನೇ ಕಂತು ಹಣ ಪೆಂಡಿಂಗ್ ಇರುವಂತಹ ಫಲಾನುಭವಿಗಳಿಗೆ ಹತ್ತನೇ ಕಂತು ಹಣ ಅಂಡ್ ಆಗಿನೂ ಸಹ ಹನ್ನೊಂದನೇ ಕಂತು ಹಣ ಸೇರಿ ಒಟ್ಟಿಗೆ ನಾಲ್ಕು ಸಾವಿರ ಹಣ ಜಮಾ ಆಗುವಂಥ ಸಾಧ್ಯತೆಗಳು ಇದಾವೆ. ಫಲಾನುಭವಿಗಳು ವೆಯ್ಟ್ ಮಾಡ್ಬೋದು. ಇಲ್ಲ ಅಂತ ಅಂದರೆ ನಿಮಗೆ ಮೊದಲಿಗೆ ಹತ್ತನೇ ಕಂತು ಹಣ ಜಮಾ ಆಗಿ ಅದಾದ ನಂತರ ಹನ್ನೊಂದನೇ ಕಂತು ಹಣ ಬರುತ್ತೆ. ಈಗ ಹನ್ನೊಂದನೇ ಕಂತು ಹಣ ಇದರ ಒಂದು ಪ್ರೋಸೆಸ್ ಇನ್ನೂ ಸಹ ಸ್ಟಾರ್ಟ್ ಆಗಿಲ್ಲ. ಇನ್ನೂ ಒಂದು ವಾರ ಆದರೆ ಇದಕ್ಕೆ ಟೈಮ್ ಬೇಕಾಗುತ್ತಾ. ಅಷ್ಟರೊಳಗಡೆ ಹತ್ತನೇ ಕಂತು ಹಣ ಪೆಂಡಿಂಗ್ ಇರುವಂತಹ ಫಲಾನುಭವಿಗಳಿಗೆ ಹತ್ತನೇ ಕಂತು ಹಣನ ಜಮಾ ಮಾಡ್ತಾರೆ. ಅದಾದ ನಂತರ ನಿಮಗೆ ಹನ್ನೊಂದನೇ ಕಂತು ಹಣನ ಜಮಾ ಮಾಡ್ತಾ ಬರ್ತಾರೆ. ಓಕೆನಾ? ಇನ್ ಕೇಸ್ ಈಗ ಹನ್ನೊಂದನೇ ಕಂತು ಹಣ ಬಿಡುಗಡೆ ಸ್ಟಾರ್ಟ್ ಆಗೋಯ್ತು, ಇನ್ನೂ ನಿಮಗೆ ಹತ್ತನೇ ಕಂತು ಹಣ ಬಂದಿಲ್ಲ ಅಂತಂದ್ರೆ ಆಗ ನಿಮಗೆ ಒಟ್ಟಿಗೆ ನಾಲ್ಕು ಸಾವಿರ ಹಣ ಬರುವಂತಹ ಚಾನ್ಸಸ್ ಇದೆ. ಆ್ಯಂಡ್ ಜೊತೆಗೆ ಹನ್ನೊಂದನೇ ಕಂತು ಹಣಕ್ಕೆ ಯಾರೆಲ್ಲ ವೆಯ್ಟ್ ಮಾಡ್ತಿದ್ರ ಅಂತಹ ಫಲಾನುಭವಿಗಳು ಜೂನ್ ಐದನೇ ತಾರೀಕೆ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾರನ್ನು ಸಹ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ.
ಇದೇ ತಿಂಗಳು ಹತ್ತನೇ ತಾರೀಕು ಒಳಗಡೆ ಯಾವಾಗಾದ್ರೂ ಸಹ ಬಿಡುಗಡೆ ಆಗ್ಬೋದು. ಆ್ಯಂಡ್ ಈ ತಿಂಗಳು ಕಂಪ್ಲೀಟ್ ಆಗುವಷ್ಟರ ಒಳಗಡೆ ನಿಮ್ಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತು ಹಣ ಆದರೆ ಜಮಾ ಆಗುತ್ತೆ. ಜೊತೆಗೆ ನೀವು ಬೇರೆ ಕಡೆ ವಿಡಿಯೋಸನ್ನು ನೋಡಿ ಅಥವಾ ಬೇರೆ ಕಡೆ ಇನ್ಫಾರ್ಮೇಷನನ್ನು ತಿಳ್ಕೊಂಡು ಸರ್ ಹನ್ನೊಂದನೇ ಕಂತು ಹಣ ಈಗಾಗಲೇ ಬಿಡುಗಡೆ ಆಗಿದೆಯಂತ, ಇಷ್ಟು ಜಿಲ್ಲೆಗಳಿಗೆ ಬಂದಿದೆ ಅಂತ ಸರ್, ಇನ್ನು ನೆಕ್ಸ್ಟು ಈ ಜಿಲ್ಲೆಗಳಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಅಂದರೆ ಖಂಡಿತವಾಗ್ಲೂ ಯಾರೂ ಆ ಒಂದು ನ್ಯೂಸಸ್ಗಳಿಗೆ ಕಿವಿ ಕೊಡೋದಕ್ಕೆ ಹೋಗ್ಬಿಡಿ. ಇನ್ ಕೇಸ್ ಈ ಒಂದು ಹನ್ನೊಂದನೇ ಕಂತು ಹಣ ಬಿಡುಗಡೆ ಆದರೆ ನಮಗೆ ಅಫಿಷಿಯಲಾಗಿ ಇನ್ಫಾರ್ಮೇಷನ್ ಸಿಗುತ್ತೆ, ನಾನು ಖಂಡಿತವಾಗ್ಲೂ ಸಹ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಹನ್ನೊಂದನೇ ಕಂತು ಹಣ ಬಿಡುಗಡೆ ಆಗಿಲ್ಲ, ನೀವು ಯಾವುದೇ ಜಿಲ್ಲೆಯವರು ಆದ್ರೂ ಸಹ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಓಕೆನಾ? ಇದು ಇವತ್ತಿನ ಮಾಹಿತಿ ಆಗಿರುತ್ತೆ. ಇವತ್ತಿನ ಈ ವಿಡಿಯೋನ ಎಲ್ಲಿಂದ ವಾಚ್ ಮಾಡ್ತಿದ್ದೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಆ್ಯಂಡ್ ನಾವು ಮಾಡ್ತಿರುವಂತಹ ವಿಡಿಯೋಸು, ನಾವು ಕೊಡ್ತಿರುವಂತಹ ಇನ್ಫಾರ್ಮೇಷನು ನಿಮಗೆ ಎಷ್ಟರ ಮಟ್ಟಿಗೆ ಯೂಸ್ ಆಗ್ತಿದೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಆ್ಯಂಡ್ ಇದೇ ಥರದ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ಗಾಗಿ Mahi Updates ಯೂಟ್ಯೂಬ್ ಚಾನಲನ್ನು ಈ ಕೂಡಲೇ ಎಲ್ಲರೂ ತಪ್ಪದ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ.